ಆ ತಾಯಿದು ಎಷ್ಟು ವರ್ಣನೆ ಮಾಡಿದ್ರು ಸಾಲದು. ಆದ್ರೆ ಈ ಜಾಗಕ್ಕೆ ಬರುವವರು ಯಾರೂ ಏನೂ ಆಗಿಲ್ಲ ಅಂತ ಬಂದಿಲ್ಲ, ಮಾತ್ರ ನಂಬಿಕೆ ಇಟ್ಕೋಬೇಕು ಈ ಅಮ್ಮನ ಮೇಲೆ. ಅವ್ರೆಷ್ಟು ನಂಬ್ತಾರೆ ಅವ್ರು ಪಡ್ಕೊತಾರೆ. ಸಾಗತ್ರೆ ಹಾಂ, ಇದೆ ರೀ ಅಮ್ಮರ್ದು ಮೂಲ, ಇದು ಅಮ್ಮನವ್ರದ್ದು.
ಅಮ್ಮನ ಮೂಲ ಗದ್ದಿಗೆ ಯಾವ್ದು ರೀ? ಹಾಂ, ಎರಡಿದೆ ಅಲ್ಲ? ಹಾಂ
ಈ ಜಾತ್ರೆದೇ ಒಂದು ವಿಶೇಷ ಅಂದರೆ ಈ ಅಮ್ಮನ ತೇರಿಗೆ ಹಗ್ಗಿಲ್ಲ, ಕೈಯಿಂದನೇ ಎಳಿಸೋದು.
ಹಾಂ ಹಾಂ ಹಾಗಿಲ್ಲ. ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಿದ್ದೀರಾ AK Kannada Vlogs. ಸ್ನೇಹಿತರೆ, ಇವತ್ತು ಈ ವಿಡಿಯೋದಲ್ಲಿ ನಾವು ನಿಮಗೆ ಆಧ್ಯಾತ್ಮಿಕ ಹಾಗೂ ಐತಿಹಾಸಿಕವಾದಂಥ ಸುಕ್ಷೇತ್ರಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀವಿ ಸ್ನೇಹಿತರೆ.
ಹೌದು.
ಅದೇ ನಮ್ಮ Gadag ಜಿಲ್ಲೆಯಲ್ಲಿರ್ತಕ್ಕಂಥ Ron ತಾಲೂಕಿನ ಸುಕ್ಷೇತ್ರ ಇಟಗಿಯ ಮಹಾಶಿವಶರಣೆ ಶ್ರೀ ಭೀಮಾಂಬಿಕಾ ದೇವಿಯ ದೇವಸ್ಥಾನ.
ಇಟಗಿಯ ಭೀಮಾಂಬಿಕಾ ದೇವಸ್ಥಾನವು ಕರ್ನಾಟಕದ Gadag ಜಿಲ್ಲೆಯ Ron ತಾಲೂಕಿನ Itagi ಅನ್ನುವ ಪ್ಲೇಸ್ನಲ್ಲಿ ಇದೆ. ಹಾಗೂ ಇದು ಮಹಾಶಿವಶರಣೆ ಭೀಮಾಂಬಿಕಾ ದೇವಿಗೆ ಸೇರಿದಂತಹ ದೇವಸ್ಥಾನ ಆಗಿದೆ. ಹಾಗೂ ಆಧ್ಯಾತ್ಮಿಕ ಕ್ಷೇತ್ರವೂ ಹೌದು, ಹಾಗೆ ಪೌರಾಣಿಕ ಕ್ಷೇತ್ರವೂ ಹೌದು.
ಸ್ನೇಹಿತರೆ, ನೀವು ನೋಡ್ಬೋದು ಆ ಕ್ಷೇತ್ರದಲ್ಲಿ ನಾವು ಬಂದಿಳಿದಿದ್ದೇವೆ.
ಹೌದು.
ಆ ಕ್ಷೇತ್ರದ ಪುಷ್ಕರಣಿಯಲ್ಲಿ ನಿಂತು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೇವೆ. ನೋಡಿ, ಎಷ್ಟೊಂದು ಸುಂದರವಾದ ಪುಷ್ಕರಣಿ. ದೇವಸ್ಥಾನಕ್ಕೆ ಹೋಗಬೇಕಾದ್ರೆ ಸ್ನೇಹಿತರೆ, ಫಸ್ಟಿಗೆ ನಾವು ಕೈಕಾಲು ಮುಖಗಳನ್ನೆಲ್ಲ ತೊಳೆದುಕೊಂಡು ಹೋಗಬೇಕಾಗತ್ತೆ. ಈ ಪುಷ್ಕರಣಿಯಲ್ಲಾದರೂ ನೀವು ಮಿಂದು ಹೋಗ್ಬೋದು, ಇಲ್ದಿದ್ರೆ ಅಲ್ಲೇ ದೇವಸ್ಥಾನದ ಪಕ್ಕದಲ್ಲಿ ಕೆಲವೊಂದು ಶಾಪ್ಗಳಿದ್ದಾವೆ. ಅಂದರೆ ಹೂವು ಹಣ್ಣು ಕಾಯಿಗಳನ್ನೇನು ಪರ್ಚೇಸ್ ಮಾಡ್ತೀವಲ್ಲ, ಅಲ್ಲಿ ಕೂಡ ಅವರು ನೀರನ್ನು ಪ್ರೊವೈಡ್ ಮಾಡ್ತಾರೆ. ಅಲ್ಲಿ ಕೈಕಾಲು ಮುಖ ತೊಳೆದು ಒಳಗೆ ಹೋಗ್ಬೋದು. ಹಾಗಿದ್ರೆ ಬನ್ನಿ, ತಡ ಮಾಡೋದಕ್ಕೆ ಸುಕ್ಷೇತ್ರ ಇಟಗಿಯ ಶ್ರೀ ಭೀಮಾಂಬಿಕಾ ದೇವಿಯ ದರ್ಶನವನ್ನು ಪಡೆಯೋಣ. ಹಾಗೆ ಈ ಸ್ಥಳದ ಇತಿಹಾಸ ಮತ್ತು ಈ ಸ್ಥಳದ ವಿಶೇಷತೆ, ಅದರ ಮಾಹಿತಿಯನ್ನೆಲ್ಲ ಪಡ್ಕೊಳ್ಳುವ. ಬನ್ನಿ, ಹೋಗಿದ್ರೆ ಹೋಗೋಣ.
ನೋಡಿ ಸ್ನೇಹಿತರೆ, ಇದು ಪುಷ್ಕರಣಿ. ಪುಷ್ಕರಣಿಯಿಂದ ಈ ಕಡೆಗೆ ಬಂದರೆ ದೇವಸ್ಥಾನದ ಮುಖ್ಯ ದ್ವಾರ ಸಿಗುತ್ತೆ ನಿಮಗೆ. ಈ ರಸ್ತೆಯಿಂದ ನೀವು ಈ ಕಡೆಗೆ ಹೋದರೆ ನಿಮಗೆ ಬಸ್ ನಿಲ್ದಾಣ ಸಿಗುತ್ತೆ, ಇಟಗಿಯ ಬಸ್ ನಿಲ್ದಾಣ. ಅಲ್ಲಿಂದ ಒಂದು 300 ಮೀಟರ್ ದೂರ ಇರ್ಬೋದು ದೇವಸ್ಥಾನ, ಅಷ್ಟಿದೆ. ಸೊ ಹಾಗೆ ನೋಡಿ, ದೇವಸ್ಥಾನದಿಂದ ಈ ಮುಂದ್ಗಡೆ ನೋಡ್ಬೋದು ನೀವು ಎಲ್ಲ ಹೂವು ಹಣ್ಣು ಕಾಯಿಗಳಿಗಿರ್ತಕ್ಕಂಥ ಈ ಶಾಪ್ಸ್ಗಳು.
ನಮಸ್ಕಾರ ರೀ. ಇದು ಮೂಲ ಭೀಮಮ್ಮನವರ ಗದ್ದುಗೆ. ಅವರು ಹುಟ್ಟಿದಂಥ ಸ್ಥಳ Ron ತಾಲೂಕು Itagi ಎಂಬ ಗ್ರಾಮ. ಈ ತಾಯಿ ವರ್ಣೆ ಎಷ್ಟು ಮಾಡಿದ್ರೂ ಕಮ್ಮಿನೇ. ಅವರು ಅಂಥ ತಾಯಿ ಹೊಟ್ಟೆ ಜನಿಸಿ ಬಾದಾಮಿ ಬನಶಂಕರಮ್ಮನ ವರವಿ ಪುತ್ರಿ ಯಮ್ಮ. ಅವರು ಹೊಟ್ಟೆಗಿರೋದ್ರಾಗನ ಪವಾಡ ಮಾಡ್ಕೊಂಡು ಬಂದರು. ಆಮೇಲೆ ಮದುವೆ ಆದರು. ಅವರು ನಮ್ಮಂಗೆ ಸಾಮಾನ್ಯ ಜನದಂತಾಗೆ ಅಲ್ಲಿ ಗಂಡ ಮನ್ಯಾಗನೂ ಪವಾಡ ಮಾಡ್ಕೊಂಡು ಬಂದರು. ಅಲ್ಲಿ ಅಂದ್ರೆ ಇಲ್ಲಿ ಧರ್ಮದೇವರಾಯ ಅಂತಿದ್ದಾರೆ, ಅವರು ಅಲ್ಲಿ ಗಂಡ ಮನ್ಯಾಗ ಇರಗೊಳ್ಳಿಲ್ಲ ಅವ್ರನ್ನ. ಅವ್ರು ಬೆಳಗ್ಗೆ ಅಲ್ಲಿರೋರು, ನೈಟ್ ಇಲ್ಲಿಗೆ ಬರೋರು. ಆಮೇಲೆ ಅದು ಸದಾ ಹಿಂಗೆ ನಡೀತಾ ಹೋಯ್ತು. ಆಮೇಲೆ ಇವರು ಅಣ್ಣ ತಮ್ಮದಿರು ಇದನ್ನು ಮಾಡಿ ಇಲ್ಲಿ ಕರ್ಕೊಂಬಂದರು. ಅವ್ರ ಗಂಡ ತೀರೋದ್ರು, ಇಲ್ಲಿ ಕರ್ಕೊಂಬಂದರು. ಮತ್ತು ಇಲ್ಲಿ ಹೆಚ್ಚು ಹೆಚ್ಚು ಆ ಅಮ್ಮಂದು ಬೆಳೀತಾ ಹೋಯ್ತು. ಈಗ ಅವರು ಈಗ 4-5ನೇ ಶತಮಾನ ಇದು ಅಮ್ಮಂದು. ಈಗ ಅವರು ವಂಶಸ್ಥರು ನಾವು. ಈಗ ಹಿಂಗೆ ನಾವು ಆ ಅಮ್ಮ ನೋಡಿದಂತೆ ನಾವು ಮಾಡ್ಕೊಂಡು ಹೋಗ್ತಾ ಇದ್ದೀವಿ ಸೇವೆನ.
ಇಲ್ಲಿ ಭಕ್ತಾದಿಗಳು ಯಾವ ಥರ ದೇವಿಗೆ ಹರಕೆಯನ್ನು ಮಾಡ್ಕೋತಾರೆ?
ಇಷ್ಟೆ. ಹರಕೆ ಅಂದರೆ ಅವರು ಈಗ ಮಕ್ಕಳಾಗದೆ ಇರೋರು ಬರ್ಬೋದು, ಅವ್ರ ಮನ್ಯಾಗ ಆರ್ಥಿಕ ಸಮಸ್ಯೆ ಇರ್ಬೋದು, ಅವರು ಕಾಯಿಲೆ ಇದ್ದು ಬಂದವರು ಒಂದು ಗಡ್ಡೆ ಅಂತ ಸಿಗುತ್ತೆ ಎಮ್ಮಂದು, ಮೂಲವಾದಿ ಅಥವಾ ಬೆನ್ನು ಬೇತಾಳ ಅಂತ ಒಂದು ಕಾಯಿಲೆ ಏನಿರುತ್ತೆ, ಆ ಕಾಯಿಲೆಗೆ ಒಂದು ಗಡ್ಡೆ ಅಂತ ಯಮ್ಮ ವರದಾನ ಮಾಡೋಗಳು.
ಹಾಂ ಹಾಂ
ಅದು ಆ ಗಡ್ಡೆಯಿಂದನೇ ಎಮ್ಮಂದು ಜಾಸ್ತಿ ಈಗ ನಡೀತಾ ಇರೋದು. ಮೈ ಮೇಲೆ ಇರುವಂಥ ಗಡ್ಡೆ ಆಗಿರ್ಬೋದು. ಆ ಯಮ್ಮ ಹೇಳಿರೋದು ವಾಕ್ಯ ಬರೀ 4 ಸೇರು ಜೋಳ, 4 ಸೇರು ಜೋಳ ಕೊಟ್ಟರೆ ಒಂದು ಗಡ್ಡೆ ಕೊಡ್ತಾರೆ.
ಹಾಂ ಹಾಂ ಹಾಂ
ಅದನ್ನು ಆ ಕಾಯಿಲೆ ವಾಸಿ ಆಗೋತನ ಹಚ್ತಾ ಹೋಗ್ಬೇಕು.
ಹಾಂ
ಅದು ಒಂದು ಗಡ್ಡೆ ಆಗ್ಬೋದು, 2 ಗಡ್ಡೆ ಆಗ್ಬೋದು, ಅದು ಕ್ರಮೇಣ ವಾಸಿ ಆಗ್ತಾ ಹೋಗುತ್ತೆ.
ವಾಸಿ ಆಗ್ತದೆ.
ಮತ್ತು ಮಕ್ಕಳಾಗದೇ ಇರೋರಿಗೆ ಆ ಅಮ್ಮ ಬೇಡಿದ್ದು ಕೊಡ್ತಾಳೆ. ಏನಿಲ್ಲ, ಹರಕೆ ಮಾಡಿಕೊಂಡು ಒಂದು ಕಾಯಿ ಅವ್ರು ಸಂಕಲ್ಪ ಮಾಡಿಕೊಂಡು ಕಟ್ಟಿ ಹೋದರೆ ವರ್ಷ ತುಂಬಿಕೊಡ್ದ, ಒಂದು ತಿಂಗಳು ತುಂಬಿಕೊಡ್ದನೋ, 2 ವರ್ಷನೋ, 1 ವರ್ಷನೋ ಒಟ್ನಲ್ಲಿ ಬಂದು ಅವರು ಮುಟ್ಟಿಸಿ ಹೋಗ್ಬೋದು.
ಆಮೇಲೆ ದೇವಸ್ಥಾನದಲ್ಲಿ ವರ್ಷವಿಡೀ ಯಾವ್ಯಾವ ಕಾರ್ಯಕ್ರಮಗಳಾಗ್ತವೆ? ಜಾತ್ರೆ ಯಾವಾಗ ಆಗುತ್ತೆ?
ಅಂದರೆ ಅಮ್ಮನ ಜಾತ್ರೆ ದೀಪಾವಳಿ ಪಾಡ್ಯ ದಿವಸ ತೇರು.
ದೀಪಾವಳಿ ಪಾಡ್ಯ.
ದೀಪಾವಳಿ ಪಾಡ್ಯ ದಿವಸ ತೇರು, ಮಾತ್ರ 9 ದಿವಸ ಅಮ್ಮನ ಜಾತ್ರೆ. ಅಂದರೆ ಫಸ್ಟ್ ಸ್ಟಾರ್ಟಿಂಗ ಮುತ್ತೈದರ ಹಬ್ಬ ಅಂತ ಮಾಡ್ತೀವಿ. ಮುತ್ತೈದರ ಹಬ್ಬ ಆದಮೇಲೆ ನೀರು ತುಂಬ ಹಬ್ಬ, ಹಿಂಗೆ ಹಿರಿಯರ ಹಬ್ಬ. ಮಾತ್ರ ಅಮಾವಾಸ್ಯೆ ದಿವಸ ಕಳಸ ಇರಿಸ್ತೀವಿ. ಕಳಸದ ಇರಿಸಿದ ಮರುದಿವ್ಸನೇ ತೇರು. ಒಟ್ಟು 9 ದಿವಸ ಅಮ್ಮೋರ್ ಜಾತ್ರೆ.
ಜಾತ್ರೆ.
ಈ ಜಾತ್ರೆದೇ ಒಂದು ವಿಶೇಷ ಅಂದರೆ ಈ ಅಮ್ಮನ ತೇರಿಗೆ ಹಗ್ಗಿಲ್ಲ, ಕೈಯಿಂದನೇ ಎಳಿಸೋದು.
ಹಗ್ಗಿಲ್ಲ. ಇದು ಒಂದು ವಿಶೇಷತೆ ಅಂತಲೇ ಹೇಳ್ಬೋದು.
ವಿಶೇಷತೆ. ಅದನ್ನ ನೋಡೋಕೆ ಸಾವಿರಾರು ಜನ ಹರಿದು ಬರ್ತಾರೆ. ಮತ್ತು ಒಂದು ಯಾರೂ ಏನೂ ಮುಟ್ಟಂಗಿಲ್ಲ, ಬೇರೆದವ್ರು ಏನೂ ಮುಟ್ಟಂಗಿಲ್ಲ, ಅವ್ರ ಸೇವಕರು ಮಾತ್ರ ಆ ತೇರು ಮುಟ್ಟುವಂಥದ್ದು.
ಹೌದು.
ಯಾರೇ ಬಂದ್ರೂ ಒಟ್ಟು ಈ ಅಮ್ಮನ ಪ್ರಸಾದ ಉಂಡು ಹೋಗ್ಬೇಕು. ಎಷ್ಟೇ ಅವ್ರ ಕಷ್ಟ ಅಂತ ಹೇಳ್ಕೊಂಡ್ ಬಂದಿರೋರು ಆಕೆ ಸಂಕಟಿ ಉಂಡು ಸಂಕಟ ಕಳ್ಕೊಂಡು ಹೋಗಂತ ಹೇಳ.
ಆಮೇಲೆ ಅನ್ನದಾಸೋಹ ಇಲ್ಲಿ ನಿರಂತರ ಇರುತ್ತಾ ಅಥವಾ
ಅನ್ನ ದಾಸೋಹ ಅಂದ್ರೆ 24 ತಾಸು ದಾಸೋಹನ ಇಲ್ಲಿ.
ದಾಸೋಹನೇ
ಯಾವಾಗಲೂ ಇಲ್ಲ ದಾಸೋಹ ಇಲ್ಲ, ಅನ್ನ ಇಲ್ಲ ಅಂತ ಯಾವತ್ತೂ ಯಾರ ಬೈಲಿ ಬಂದಿಲ್ಲ.
ಆಗಿಲ್ಲ?
ಭಕ್ತರು ಹಂಗೆ ತಂದು ಕೊಡ್ತಾರೆ, ಅದು ನಿರಂತರವಾಗಿ ನಡೀತಾನೆ ಇದೆ.
ಅದು
ಈ ಜಾಗದಾಗ ಸತ್ಯ ಇದೆ, ಅದನ್ನು ನಾವು ನಂಬಬೇಕು, ಅಪನಂಬಿಕೆ ಮಾಡಬಾರ್ದು. ನಾವೆಷ್ಟು ನಂಬ್ತೀವಿ ಆ ತಾಯಿ ನಮಗೆ ಬೇಡಿದ ಇಷ್ಟಾರ್ಥ ಕೊಡ್ತಾಳೆ.
ಹಾಗೆ ದೇವಸ್ಥಾನದ ಸಮಯ ಟೈಮಿಂಗ್ ಏನಿರುತ್ತೆ?
3 ಗಂಟೆಯಿಂದನೇ ನಾವು ಸ್ಟಾರ್ಟ್ ಮಾಡಿದ್ರೆ 6 ಗಂಟೆ ಮಂಗಳಾರತಿ ಆಗುತ್ತೆ. 6 ಗಂಟೆಯಿಂದ ಸಾಯಂಕಾಲ 10:30 11 ಗಂಟೆವರೆಗೆ ಬಾಗಿಲು ತೆಗೆದಿರ್ತೀವಿ. ಅದ್ರ ಮೇಲೆ ಕ್ಲೋಸ್ ಮಾಡ್ತೀವಿ.
ಇರಲಿಕ್ಕೆ ಇಲ್ಲಿ ಭಕ್ತಾದಿಗಳು ದೂರದಿಂದ ಬಂದರೆ ಇರಲಿಕ್ಕೆ ವಸತಿ ವ್ಯವಸ್ಥೆ ರೂಮ್ಗಳಲ್ಲಿ?
ಇದೆ, ನಾವು ಇಲ್ಲಿ ಆ ಕಡೆ ಈ ಕಡೆ ರೂಮ್ಗಳಿದಾವೆ, ನೀರಿನ ವ್ಯವಸ್ಥೆ ಇದೆ, ಯಾವುದೂ ಕೊರತೆ ಇಲ್ಲ.
ಹಾಂ, ಉಚಿತ ಇಲ್ಲ ಅದೇ ಅಥವಾ ಯಾವುದಾದ್ರೂ ಯಾರು ತಗೊಳ್ಳೋದು ಅವ್ರ ತಿಳಿದು ಕೊಟ್ಟಷ್ಟು.
ಬಂದಂಥವ್ರು ಯಾರು ಬೇಜಾರು ಮಾಡ್ಕೊಂಡು ಹೋಗುವಂಥ ಸ್ಥಳ ಅಲ್ಲ ಇದು. ಇಲ್ಲ, ಯಾರ ಹತ್ರ ನಾವೇನು ತೊಗೊಳ್ಳಲ್ಲ. ಎಲ್ಲಿ ಬೇಕಾದರೂ ಮಲಗ್ಬೋದು. ಡಿಮ್ಯಾಂಡ್ ಮಾಡೋಂಗಿಲ್ಲ ನಾವು ಈ ದೇವಸ್ಥಾನದಾಗ.
ಹಾಂ, ಭಕ್ತಾದಿಗಳ ಅದು ಸೇವೆ ಅಷ್ಟೇ.
ಹಾಂ ಹಾಂ, ಅಷ್ಟೇ ಕೊಡ್ರಿ ಇಷ್ಟ ಕೊಡ್ರಿ, ಸ್ಪೆಷಲ್ ದರ್ಶನ ಇಲ್ಲ, ನೀವು 1000 ರೂಪಾಯಿ ಕೊಟ್ಟರೆ ಫ್ರೀ ಬಿಡ್ತೀವಿ, ನಿಮ್ಗೆ ಹಂಗೆ ಬಂದ್ರೆ ಬಿಡಲ್ಲ, ಈ ಥರ ನಮ್ದು ಯಾವುದು ಈ ಜಾಗದಾಗ ಇಲ್ಲವೇ ಇಲ್ಲ. ಅದು ನಿಮಗೆ ಪ್ರಸಾದ ಮಾಡ್ತೀವಿ ಅಷ್ಟೇ. ನಾವು ಆಕೆ ಹೇಳಿ ಹೋಗ್ಬಿಟ್ಟಳ, ಪಡಿ ಕೊಟ್ಟ ಪರಮ ಹಿಡಿ ಕೊಟ್ಟ ಧರ್ಮ ಅಂತ ಹೇಳಿ ಹೋಗ್ಬಿಟ್ಟಳಾಕೆ ಅಮ್ಮ.
ಹಾಗೆ
ಜಾಸ್ತಿ ಯಾರು ಕೊಡ್ತಾರೆ ಯಾರಿಗೂ ಸೇರಿಲ್ಲ ಆಕೆ.
ಹೌದು, ಈ ವಿಡಿಯೋ ಈ ಮುಖಾಂತರ ತಮ್ಮ ಮುಖಾಂತರ ಈ ವಿಡಿಯೋ ನೋಡ್ತಕ್ಕಂಥ ವೀಕ್ಷಕರಿಗೆ ಎಲ್ಲ ಆ ತಾಯಿ ಭೀಮಾಂಬಿಕಾ ದೇವಿ ಆಶೀರ್ವದಿಸಲಿ, ಹಾಗೆ ಅವರ ಇಷ್ಟಾರ್ಥಗಳನ್ನು ಪೂರೈಸಲಿ.
ಹಾಂ, ಎಷ್ಟು ಅಜರಾಮ್ರ ವರ್ಷ ಆದ್ರೂ ಆಕೆ 1000 ಅಲ್ಲ 100 ಕೋಟಿ ವರ್ಷಗಳಾದ್ರೂ ಆ ತಾಯಿ ಒಂದು ಹಿಂಗೆ ನಡೀಲಿ ಅನ್ನೋದು, ಇನ್ನೂ ಹೆಚ್ಚೆಚ್ಚು ನಡೀಲಿ ಅಂತ ನಮ್ಮ ಆಸೆ.
ಹೌದು, ನಿಜ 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 ನಿಜ. ಸರಿ, ಧನ್ಯವಾದಗಳು.
ಹಾಂ ಸರ್.
ನಮಸ್ತೆ. ಗದ್ದಿಗೆ ಯಾವ್ದು ರೀ?
ಹಾಂ, ಇದೆ ರೀ ಅಮ್ಮರ್ದು ಮೂಲ, ಇದು ಅಮ್ಮನವ್ರದ್ದು.
ಹಾಂ, ಈ ಎರಡಿದೆ ಅಲ್ಲ? ಹಾಂ,
ಅದು ಮೂರ್ತಿ ಸ್ಥಾಪನೆ ಮಾಡಿರೋದು.
ಮೂರ್ತಿ ಸ್ಥಾಪನೆ.
ಹಾಂ, ಅಷ್ಟೇ.
ಸ್ನೇಹಿತರೆ, ಇದು Itagi ಕ್ಷೇತ್ರದ ಶ್ರೀ ಭೀಮಾಂಬಿಕಾ ದೇವಿಯ ಮೂಲ ಸಮಾಧಿ. ಸೊ ಭೀಮಾಂಬಿಕಾ ದೇವಿಯವರ ತಾಯಿಯವರ ಸಮಾಧಿ ಕೂಡ ಇಲ್ಲೇ ಇದೆ.
ಇದು ಶ್ರೀ ಹನುಮಮ್ಮನವರ ಗದ್ದುಗೆ.
ಸಾಮಾನ್ಯ ಜನರಲ್ಲಿ ಒಬ್ಬರಾಗಿರುವ ಸೋಮಣ್ಣ ಹಾಗೂ ಹನುಮವ್ವ ದಂಪತಿಗಳ ಪುತ್ರಿಯಾಗಿ ಜನಿಸಿರುವ ಭೀಮಾಂಬಿಕಾ ದೇವಿಯು ಇಲ್ಲಿ ಇಟಗಿಯಲ್ಲಿ ತುಂಬ ಪವಾಡಗಳನ್ನು ನಡೆಸಿಕೊಂಡು ಬರ್ತಾ ಇದ್ದಾರೆ. ಭೀಮಾಂಬಿಕಾ ದೇವಿಯವರನ್ನು ಶ್ರೀ ಬನಶಂಕರಿ ದೇವಿ ಅಮ್ಮನವರ ಪ್ರಸಾದ ಅಂತಲೂ ಹೇಳ್ತಾರೆ. ಯಾಕಂದರೆ ಅವರ ತಂದೆ ತಾಯಿಗಳು ಇವರನ್ನು ಅವರ ಬನಶಂಕರಿ ಅಮ್ಮನವರಲ್ಲಿ ಬೇಡಿದ್ರಿಂದ ಅವರು ಲೋಕ ಕಲ್ಯಾಣಕ್ಕಾಗಿ ಬಂದಿದ್ದಾರೆ ಅಂತ ಒಂದು ಅಶರೀರವಾಣಿಯು ಅವರ ತಂದೆ ತಾಯಿಗೆ ಆಗಿತ್ತು ಅನ್ನೋ ಒಂದು ಇತಿಹಾಸವೂ ಇದೆ.
ಅಂತ ಹಾಂ ಎಲ್ಲಾನು
ಅಮ್ಮನವರು ಶಿವಶರಣರಾಗಿದ್ದರಿಂದ ಇಲ್ಲೆಲ್ಲ ಶರಣರ ನುಡಿಗಳನ್ನು ನೀವು ನೋಡ್ಬೋದು.
ದೇವಸ್ಥಾನದ ಎಲ್ಲ ಗೋಡೆ ಇದರ ಮೇಲೆಲ್ಲ ಬರೆದಿದ್ದಾರೆ ನೋಡಿ.
ಸರ್ವರಲ್ಲಿಯೂ ನನ್ನನ್ನು ಕಾಣುವುದೇ ಬ್ರಹ್ಮಭಾವ, ಕಾಯಕವೇ ಕೈಲಾಸ, ಪಡಿಕೊಟ್ಟವ ಪರಮ ಹಿಡಿಕೊಟ್ಟವ ಧರ್ಮ.
ನೋಡಿ ಸ್ನೇಹಿತರೆ, ಇಲ್ಲೇನು ಮೇಲೆ ಗಂಟೆಗಳನ್ನೆಲ್ಲ ನೋಡ್ತಾ ಇದ್ದೀರಲ್ಲ ಇಟಗಿ ಭೀಮಾಂಬಿಕಾ ದೇವಿಯ ದೇವಸ್ಥಾನದ ಒಳಗಡೆ, ಇದೆಲ್ಲ ಭಕ್ತರು ಹರಕೆಯನ್ನು ಕಟ್ಕೊಂಡು ಕೊಟ್ಟಿರ್ತಕ್ಕಂಥ ಗಂಟೆಗಳು. ಆಮೇಲೆ ಈ ತಾಯಿ ಮಹಾತಾಯಿಗೆ ಹರಕೆ ಅಂತ ಹೇಳಿ ಕೇವಲ ಒಂದು ವಸ್ತು ಅಂತ ಏನಿಲ್ಲ. ಸೊ ರೈತರು ಯಾವುದು ಬೆಳೀತಾರೆ ಅದನ್ನು ಕೂಡ ಇಲ್ಲಿ ಹರಕೆ ರೂಪದಲ್ಲಿ ತೀರಿಸ್ತಾರಂತೆ. ಅದೇ ರೀತಿಯಾಗಿ ತಾಯಿಗೆ ಸಾಸಿವೆ ಆಗ್ಬೋದು, ಆಮೇಲೆ ಜೀರಿಗೆ, ಉಪ್ಪು ಸಮೇತ ಕೂಡ ಇಲ್ಲಿ ಹರಕೆಯನ್ನಾಗಿ ಕೊಡ್ತಾರಂತೆ. ಸೊ ಅದು ಒಂದು ವಿಶೇಷತೆ ಈ ದೇವಸ್ಥಾನದ ಒಳಗಡೆ. ಹಾಗೆ ಸ್ನೇಹಿತರೆ, ಸುಕ್ಷೇತ್ರ ಇಟಗಿಯ ಶ್ರೀ ಮಹಾತಾಯಿ ಶ್ರೀ ಭೀಮಾಂಬಿಕಾ ದೇವಿಯ ದೇವಸ್ಥಾನಕ್ಕೆ ನೀವು ಏನಾದರೂ ಭೇಟಿ ಕೊಡಬೇಕಂತಂದರೆ ಈ ದೇವಸ್ಥಾನವು ಗಜೇಂದ್ರಗಢದಿಂದ ಸುಮಾರು ಒಂದು 12 ಕಿಲೋಮೀಟರ್ ದೂರದಲ್ಲಿದೆ. ಅದೇ ರೀತಿಯಾಗಿ ರೋಣದಿಂದ ನೀವೇನಾದರೂ ಬರಬೇಕಂದ್ರೆ ಒಂದು 12 ಕಿಲೋಮೀಟ್ರ್, ಅಲ್ಲಿಂದ ಕೂಡ 12 ಕಿಲೋಮೀಟ್ರ್ ಇದೆ. ಹುಬ್ಬಳ್ಳಿ ಕಡೆಯಿಂದ ಬರ್ತಾ ಇದ್ದರೆ ಸುಮಾರು 95 ಕಿಲೋಮೀಟ್ರ್ ದೂರದಲ್ಲಿದೆ. ಈ ಕ್ಷೇತ್ರಕ್ಕೆ ಬಸ್ ಫೆಸಿಲಿಟಿ ಕೂಡ ಇದೆ. ಸರ್ಕಾರದ ಬಸ್ಗಳನ್ನು ನೀವು ಈ ಹತ್ತಿ ಬರ್ಬೋದು. ಅದೇ ರೀತಿಯಾಗಿ ಟ್ಯಾಕ್ಸಿ, ಟೆಂಪೋ, ಕಾರುಗಳನ್ನು ಕೂಡ ಮಾಡಿಕೊಂಡು ಬರ್ಬೋದು.
ಇಲ್ಲೇ ನಿಯರ್ Itagi ಬಸ್ ಸ್ಟ್ಯಾಂಡ್ ಕೂಡ ಇದೆ.
ಹೌದು, ಬಸ್ ಸ್ಟ್ಯಾಂಡ್ ಕೂಡ ಒಂದು 300 ಮೀಟರ್ ಕ್ರಮಿಸಿದರೆ ನಿಮಗೆ ಬಸ್ ನಿಲ್ದಾಣ ಸಿಗುತ್ತೆ.
ಹಾಗೆ ಗದಗಿಂದ ನಾವು ಬರಬೇಕಂದ್ರೆ ಒಂದು 51 ಕಿಲೋಮೀಟರ್ ದೂರ ಆಗ್ಬೋದು ನಿಯರೆಸ್ಟ್ ಸಿಟಿ.
ಹೌದು, Gadag ಆ್ಯಕ್ಚುಲಿ ಇದು Gadag ಡಿಸ್ಟಿಕ್ಕಲ್ಲಿರೋದ್ರಿಂದ ಗದಗಿಂದ ಇಟಗಿ ಕ್ಷೇತ್ರಕ್ಕೆ ಸುಮಾರು ಒಂದು 51 ಕಿಲೋಮೀಟರ್ ದೂರದಲ್ಲಿದೆ.
ಹೌದು.
ಸ್ನೇಹಿತರೆ, ಸುಕ್ಷೇತ್ರ ಇಟಗಿಯ ಶ್ರೀ ಭೀಮಾಂಬಿಕಾ ದೇವಿಯ ಗದ್ದುಗೆಯನ್ನು ನೋಡಿಕೊಂಡು ಈಗ ನಾವು ಶ್ರೀ ಭೀಮಾಂಬಿಕಾ ದೇವಿಯವರ ತವರು ಮನೆ, ಅಂದರೆ ಅಲ್ಲೇ ವಾಸ ಇದ್ದರು ಅವರು. ಸೊ ಆ ಕ್ಷೇತ್ರ, ಆ ಸ್ಥಳಕ್ಕೆ ನಾವೀಗ ಹೋಗ್ತಾ ಇದ್ದೇವೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಈಗ ನಾವು ಏನು ಶ್ರೀ ಭೀಮಾಂಬಿಕಾ ದೇವಿಯವರ ತವರು ಮನೆ ಕಡೆ ಏನು ಹೋಗ್ತಾ ಇದ್ದೀವಲ್ಲ, ಸೊ ನಮ್ಮೊಟ್ಟಿಗೆ ದೇವಸ್ಥಾನದ ಈಗೇನು ಈ ವರ್ಷದಲ್ಲಿ ಪೂಜಾರಿಕೆಯನ್ನು ತಗೊಂಡಿದ್ದಾರಲ್ಲ ಅವರ ಹುಡುಗ ಶ್ರೀ ಭರತ್ ಕುಮಾರ್ ಅವರು ನಮ್ಮ ಜೊತೆ ಇದ್ದಾರೆ. ಬನ್ನಿ ಹಾಗಿದ್ರೆ ಹೋಗಿ ಬರುವ. ಹಾಗೆ ಸ್ನೇಹಿತರೆ, ನೀವೇನು ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದು ಶ್ರೀ ಭೀಮಾಂಬಿಕಾ ದೇವಿ ದೇವಸ್ಥಾನದ ಸಭಾಭವನ. ಸೊ ಕಲ್ಯಾಣ ಮಂಟಪ ಅಂತಲೂ ಕರೀಬಹುದು. ಸೊ ಇಲ್ಲಿ ತುಂಬ ಕಾರ್ಯಕ್ರಮಗಳು ಎಲ್ಲ ನಡೀತವೆ. ಅದೇ ರೀತಿಯಾಗಿ ಇದರ ಎದುರುಗಡೆ ಏನು ನೋಡ್ತಿರಲ್ಲ, ಅದು ಅನ್ನದಾಸೋಹದ ಛತ್ರ. ನಿರಂತರ ದಾಸೋಹ ಇದೆ, ಅನ್ನದಾಸೋಹ. ಬೆಳಿಗ್ಗೆ ಸ್ಟಾರ್ಟ್ ಆದರೆ ರಾತ್ರಿ 12 ಗಂಟೆವರೆಗೂ ಕೂಡ ಅನ್ನಪ್ರಸಾದ ಸಿಗುತ್ತಂತೆ. ಅಷ್ಟೊಂದು ಮಹಾತಾಯಿಯ ಕೃಪೆ ಇದೆ. ಇದು ಏನು ಇದು ವಿಶೇಷ?
ವಿಶೇಷತೆ
ಇದು ಅವ್ರ ಮನೇಲಿ ದೇವ್ರ ಮನೇಲಿ ಇರ್ತಾರಲ್ಲ, ಅದ್ರದ್ದು ಒಳಗೆ ಜಗಲಿ ಮೇಲೆ ಇಡೋ ಕಂಬ.
ಕಂಬ. ಹಾಂ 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 ಹಾಂ.
ಹಾಂ
ಸೊ ಈ ಸ್ಥಳ ಏನಿದೆಯಲ್ಲ, ಇದು ಶ್ರೀ ಭೀಮಾಂಬಿಕಾ ದೇವಿಯವರ ತವರು ಮನೆ.
ಹಾಂ
ಸೊ ಇಲ್ಲೇ ಭೀಮಾಂಬಿಕಾ ದೇವಿಯವರು ವಾಸ ಆಗಿದ್ದರು, ಹೊಸದಿರಬಾರ್ದು.
ಹಾಂ
ಇದು ಇನ್ನೊಂದಲ್ಲ
ಸೊ ಇದು
ಹಾಂ.
ಮನೆ.
ಚಂದ್ರಾಂಬಿಕಾ ದೇವಿ ಪ್ರಸನ್ನ.
ಗದ್ದಿಗೆ ಅದು.
ಇದು ಧರ್ಮರಾಯ ಅಮ್ಮನ ಗುರುಗಳು.
ಹಾಂ, ಅಮ್ಮಗ ಗುರುಗಳು ಧರ್ಮರಾಯನಿಂದ ಅಮ್ಮಗ ಪಾವಾಡ.
ಹಾಂ ಸ್ನೇಹಿತರೆ, ಇದೇನು ನೋಡ್ತಾ ಇದ್ದೀರಲ್ಲ, ಸೊ ಇದು ಶ್ರೀ ಭೀಮಾಂಬಿಕಾ ದೇವಿಯವರ ಧರ್ಮಗುರುಗಳ ಅವರ ಗದ್ದುಗೆ. ಅದು ಗುರುಗಳಾಗಬೇಕು.
ಅಮ್ಮಗ ಗುರುಗಳು ಆಗ್ಬೇಕ್ರಿ, ಗುರುಗಳು ಆಗ್ಬೇಕು ಧರ್ಮರಾಯರು.
ಅವ್ರ ಹೆಸರು ಧರ್ಮರಾಯರಂತ.
ಧರ್ಮರಾಯ ಕಾಳಿಂಗಪ್ಪಜ್ಜ ಭೀಮಮ್ಮನ ಮಗ ರೀ.
ಧರ್ಮರಾಯರ ಗದ್ದುಗೆ ಅದು.
ಆಮೇಲೆ ಅಲ್ಲೊಂದಿದೆ, ಅಲ್ಲಿ ಹೋಗ್ಬೇಕು.
ಹಾಂ ಹಾಂ. ಭೀಮಾಂಬಿಕಾ ದೇವಿಯವರ
ಅವ್ರ ಗಂಡನ ಹೆಸರು ಒದಡಪ್ಪಜ್ಜ.
ವದಡಪ್ಪಜ್ಜ,
ಓದಾಡಪ್ಪಜ್ಜ.
ಅವರು ತವ್ರ ಮನೆ ಇದು ಅಲ್ಲ, ಗಂಡನ ಮನೆ
ಒದಡಪ್ಪ ಕೊಪ್ಪ ರೀ, ನಡುಗುಂದಿ ಕೊಪ್ಪ.
ಕೊಪ್ಪ, ನಡಗೊಂದಿ ಕೊಪ್ಪ.
ನಡುಗುಂದಿ ಕೊಪ್ಪ.
ಅಲ್ಲಿ ಇಟ್ರಾತಂತ ಮತ್ತೆ ಇಲ್ಲೊಂದು ಹುಡ್ಸ್ಯಾರ ರೀ, ಅದು ಎರಡು ಹೌದು ರೀ.
ಹಾಂ ಹಾಂ.
ಹಾ ಹಾ.
ಭೀಮಾಂಬಿಕಾ ದೇವಿಯವರು ಇದ್ದಂಥ ತವ್ರ ಮನೆ ಯಾವ್ದು ರೀ?
ತರು ಮನೆ ಇದ್ದಾರೆ ರೀ.
ಇದ ತವ್ರ ಮನೆ. ಅದು ಗದ್ದುಗೆ, ಧರ್ಮರಾಯ ಅವ್ರದ್ದು ಗದ್ದುಗೆ.
ಧರ್ಮರಾಯನ ಕಪ್ಪ ಗಡ್ಡಿಗೆ ರೀ ಅದು.
ಮತ್ತು ಇನ್ನೊಂದು ಮನೆ ಅಂದ್ರಲ್ಲ, ಅದು ಏನು?
ಅಲ್ಲಿ ಇಟ್ರಾತಂತ್ರಿ, ಅಲ್ಲಿ ಮತ್ತೆ ಇಲ್ಲಿ ಹುಡ್ಸಿದಂತ ಅಮ್ಮ, ಅದು ತವ್ರ ಮನೆ ರೀ ಅದು.
ಹಾಂ ಹಾಂ, ಅದು ತವ್ರ ಮನೆ. ಅಲ್ಲಿಂದ ಅವರನ್ನು ಇದನ್ನು ಮಾಡ್ತಾರೆ ಅವರು.
ಇಟ್ರಾಗಿಂದ ಈ ತೇರು ಉತ್ಸವ ಚಾಲು ಆದ್ರೆ ಜಾಗ ಇಟ್ರಾತಂದು ಮತ್ತೆ ಇಲ್ಲೊಂದು ಮಠ ಮಾಡಿದ್ರಂತ ಹಿರಿಯರು.
ಹಾಂ ಹಾಂ. ಹಾಂ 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 ಹಾಂ, ಎರಡೂ ಹೌದು.
ಎರಡು ಹೌದು ರೀ, ಎರಡು ಹೌದು.
ಹಾಂ ಹಾಂ ಹಾಂ, ಅದನ್ನು ನೋಡ್ಬೋದಲ್ರಿ ನಾವು.
ಅದು ಇಟ್ರಾತನ ಜಾಗ ರೀ. ಹಾಂ, ನೋಡಿರಿ.
ನೋಡಿ ಸ್ನೇಹಿತರೆ, ಇದು ಮಹಾಶಿವಶರಣೆ ಶ್ರೀ ಭೀಮಾಂಬಿಕಾ ದೇವಿಯವರು ಜನಿಸಿದಂಥ ಮೂಲ ಸ್ಥಳ. ಸೊ ಇಲ್ಲೇ ಭೀಮಾಂಬಿಕಾ ದೇವಿಯವರು ಇದ್ದರು. ಅವರ ತವರು ಮನೆ, ಮೂಲ ತವರು ಮನೆ ಇಲ್ಲಿ.
ಅಜ್ಜಿ,
ಸೊ ಅವರು ಅವರ ಗುರುಗಳಾದಂಥ ಧರ್ಮರಾಯರವನ್ನು ಏನು ಆರಾಧಿಸ್ತಿದ್ರಲ್ಲ, ಸೊ ಅದು ಆ ಮನೆ.
ಅಲ್ಲಿ ಅವರು ವಿಡಿಯೋ ಮಾಡಕ್ ಕುಂತಾರೆ ಸ್ವಲ್ಪ. ಹ್ಞೂ, ಇದನ್ನ ತೆಗಿ.
ಸೊ ಇಲ್ಲಿ ಅವರ ತವರು ಮನೆ. ಬನ್ನಿ ಒಳಗೆ ಹೋಗೋಣ.
ಹಳೆ ಕಾಲದ ಆಯುಧ ಅಲ್ರಿ ಇದು.
ಸ್ನೇಹಿತರೆ, ಶ್ರೀ ಕ್ಷೇತ್ರ ಇಟಗಿಯ ಶ್ರೀ ಭೀಮಾಂಬಿಕಾ ದೇವಿಯ ದೇವಸ್ಥಾನಕ್ಕೆ ನೀವು ಏನಾದರೂ ಬರಬೇಕಂತಂದರೆ ದೇವಿಯ ವಾರ ಬಂದುಬಿಟ್ಟು ಮಂಗಳವಾರ ಹಾಗೂ ಶುಕ್ರವಾರ. ನೀವು ಕೂಡ ಶ್ರೀ ಕ್ಷೇತ್ರ ಇಟಗಿಗೆ ಬನ್ನಿ, ಶ್ರೀ ಭೀಮಾಂಬಿಕಾ ದೇವಿಯ ದರ್ಶನ ಭಾಗ್ಯವನ್ನು ಪಡ್ಕೊಳ್ಳಿ, ಅವರ ಆಶೀರ್ವಾದಕ್ಕೆ ಪಾತ್ರರಾಗಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ ಸ್ನೇಹಿತರೆ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗಳ ಜೊತೆ ಶೇರ್ ಮಾಡ್ಕೊಳ್ಳಿ.
ಹಾಗೆ ನಮ್ಮ ವಿಡಿಯೋನ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ. Bye bye friends.
Bye bye, next ವಿಡಿಯೋದಲ್ಲಿ ಮತ್ತೆ ಸಿಗೋಣ.